ನಮಸ್ಕಾರ. ನಾವು ಏನೇ ಮಾಡ್ಬೇಕಂದ್ರೂ ನಮ್ಗೆ ನಮ್ಮಲ್ಲಿ ನಮಗೆ ಆತ್ಮವಿಶ್ವಾಸ ಬೇಕು. ಮೊದಲು ನಮ್ಗೆ ನಮ್ಮಲ್ಲಿ ನಮಗೆ ಆತ್ಮವಿಶ್ವಾಸ ಇತ್ತು ಅಂದ್ರ ನಾವು ಏನ್ ಅನ್ಕೊಂತೀವಿ ಅದನ್ನ ಸಾಧಿಸ್ತೀವಿ. ಆದರೆ ನಮ್ಮಲ್ಲಿ ನಮ್ಗೆ ಆತ್ಮವಿಶ್ವಾಸ ತುಂಬಿಕೊಳ್ಳುವುದು ಹೇಗೆ ಅನ್ನೋದೊಂದು ಪ್ರಶ್ನೆ. ಈಗ ನನ್ನ ಮೇಲೆ ನನ್ಗೆ ಆತ್ಮವಿಶ್ವಾಸ ಹೆಂಗ್ ಬರ್ಬೇಕು ಅನ್ನೋದು ಹೆಂಗ್ ಬರ್ತದ ಅನ್ನೋದನ್ನ ನಾವು ಅರಿತುಕೊಳ್ಬೇಕು. ಅದನ್ನು ಅರ್ಥಕೊಂಡು ಅಂದ್ರ, ಅದ್ ತಿಳ್ಕೊಂಡು ಅಂದ್ರ ತನ್ನಿಂದ ತಾನೇ ನಮ್ಗೆ ಆತ್ಮವಿಶ್ವಾಸ ಮೂಡ್ತದ. ಆ ಆತ್ಮವಿಶ್ವಾಸ ಮೂಡ್ತು ಅಂದ್ರೆ ನಾವು ಅನ್ಕೊಂಡಿದ್ದೆಲ್ಲ ಆಗ್ಲಿಕ್ ಸಾಧ್ಯ ಆಗ್ತದೆ. ನಮ್ಮ ಹಿರಿಯರು ಒಂದ್ ಮಾತು ಹೇಳ್ತಾರ, ಎಲ್ಲರಿಗೂ ಗೊತ್ತಿದ್ದತೆ, ನಾವು ಸಣ್ಣವರಿದ್ದಾಗಲಿಂದ ಕೇಳ್ಕೊಂತ ಬೆಳೆದೀವಿ. ಆದ್ರೂ ಆ ಮಾತನ್ನ ನಾವು ಅಲಕ್ಷ್ಯ ಮಾಡ್ತೀವಿ. ಹಾಸಿಗೆ ಇದ್ದಷ್ಟು ಕಾಲು ಚಾಚ್ ಅಂತ ಹೇಳ್ಯಾರ, ಎಲ್ಲರಿಗೂ ಗೊತ್ತದ. ಇದು ನಾವು ಕೇಳ್ಕೊಂಡೇ ಬೆಳೆದಿಲ್ಲ. ಇದೇ ನಮ್ಗ ಆತ್ಮವಿಶ್ವಾಸ ತುಂಬಿಕೊಳ್ಳಲು ಇರುವ ದಾರಿ. ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅನ್ನೋ ಮಾತು ಏನದಲ್ಲ, ಇದೇ ನಮ್ಗ ನಮ್ಮ ಆತ್ಮವಿಶ್ವಾಸ ನಮ್ಮಲ್ಲಿ ನಾವು ತುಂಬಿಕೊಳ್ಳಲು ಇರುವ ಒಂದು ಮುಖ್ಯವಾದ ದಾರಿ. ಯಾಕಂದ್ರೆ ನಮ್ಮ ಶಕ್ತಿ ಸಾಮರ್ಥ್ಯಗಳು, ನಮ್ಮ ಇತಿಮಿತಿಗಳನ್ನ ನಾವು ಅರಿತುಕೊಂಡೇವು ಅಂತಂದ್ರ ಆಗ ನಮ್ಮಲ್ಲಿ ಆತ್ಮವಿಶ್ವಾಸ ತಾನೇ ಮೂಡ್ತದೆ. ನಮ್ಮ ಶಕ್ತಿ ಸಾಮರ್ಥ್ಯಗಳನ್ನ ನಾವು ಸರಿಯಾಗಿ ತಿಳ್ಕೋಬೇಕು, ನಮ್ಮನ್ನು ನಾವು ಸರಿಯಾಗಿ ತಿಳ್ಕೋಬೇಕು. ನಾನು ಏನು ಅನ್ನೋದನ್ನ ನಾನು ನನ್ನನ್ನು ನಾನು ಸರಿಯಾಗಿ ತಿಳ್ಕೊಂಡೆ ಅಂತಂತ ಆಗ ನಾನು ಏನು ಮಾಡಬಲ್ಲೆ ಅನ್ನೋದನ್ನು ನಾನು ಗೊತ್ತಾಗ್ತದೆ. ನಾನು ಏನು ಅನ್ನೋದು ಗೊತ್ತಾಯ್ತಂದ್ರೆ ನಾನು ಏನು ಮಾಡಬಲ್ಲೆ ಅನ್ನೋದು ಗೊತ್ತಾಗ್ತದ. ನಾನು ಏನು ಮಾಡಬಲ್ಲೆ ಅನ್ನೋದು ಗೊತ್ತಾಯ್ತಂದ್ರೆ ನಾನು ಏನು ಸಾಧಿಸಬಲ್ಲೆ, ಏನು ನನ್ನಿಂದ ಸಾಧ್ಯವಾಗುತ್ತದೆ ಅನ್ನೋದನ್ನ ಗೊತ್ತಾಗ್ತದೆ. ಅದಕ್ಕಾಗಿ ನಮ್ಮ ಇತಿಮಿತಿಗಳನ್ನು ನಾವು ಮೊದಲು ತಿಳ್ಕೋಬೇಕು. ಅದರಿಂದ ನಮ್ಮಲ್ಲಿ ಆತ್ಮವಿಶ್ವಾಸ ಹೆಚ್ಚಿಗೆ ಆಗ್ತದೆ. ನನ್ಗೆ ನನ್ ನನ್ನ ಶಕ್ತಿ ಸಾಮರ್ಥ್ಯ ಇಷ್ಟ ಆದ, ನಾನು ಇದನ್ನು ಸಾಧಿಸಬಲ್ಲೆ, ಅವಾಗ ಆತ್ಮವಿಶ್ವಾಸ ತಾನೇ ಬರ್ತದೆ, ಮೂಡ್ತದ. ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ನಾವೇನ್ ಮಾಡ್ತೀವಿ, ನಮ್ಮ ಶಕ್ತಿ ಸಾಮರ್ಥ್ಯಗಳನ್ನು ತಿಳಿದುಕೊಳ್ಳದೆ, ನಮ್ಮನ್ನು ನಾವು ಸರಿಯಾಗಿ ಅರ್ಥ ಮಾಡ್ಕೊಳ್ಳದೆ, ನಾವು ಬ್ಯಾರೆಯವ್ರ ಹಾಸಿಗೆ ನೋಡಿ ನಮ್ ಕಾಲು ಚಾಚಕ್, ನಮ್ಮ ಹಾಸಿಗೆ ಕಾಲು ಚಾಚಕ್ ಹೋಗ್ತೀವಿ. ಆದ್ರೆ ನಮ್ಮ ಕಾಲು ನಮ್ಮ ಹಾಸಿಗೆ ಬಿಟ್ಟು ಹೊರಗೆ ಹೋಗ್ತು.
ಅದರಿಂದ ನಮಗೆ ತೊಂದರೆ, ಬೇರೆಯವ್ರಿಗಲ್ಲ. ನಮ್ಮ ಇತಿಮಿತಿಗಳನ್ನ ಮೀರಿ ನಮ್ಮ ಗುರಿಗಳನ್ನ ನಾವು ನಿರ್ಧರಿಸಿಕೊಂಡಿದ್ದೇ ಆದರೆ, ನಮ್ಮ ಶಕ್ತಿ ಸಾಮರ್ಥ್ಯಗಳಿಗೆ ಮೀರಿ, ಸ್ವಲ್ಪ ಇದ್ರೆ ಸಾಧ್ಯ ಆಗ್ತದೆ, ಅತಿಯಾಗಿ ಮೀರಿ ನಾವು ನಮ್ಮ ಗುರಿಗಳನ್ನ ನಿರ್ಧರಿಸಿಕೊಂಡಿದ್ದೇ ಆದ್ರೆ ಆಗ ನಮಗೆ ಸೋಲು ಖಚಿತ. ನಮ್ಮ ಸಂಶಯ ಅಂತೂ ಇದು ಸಾಧಿಸ್ತನೋ ಇಲ್ಲೋ ಗೊತ್ತಿಲ್ಲ, ಇದು ನನ್ನಿಂದ ಆಗ್ತದೋ ಇಲ್ಲೋ ಗೊತ್ತಿಲ್ಲ, ಈ ನನ್ನಿಂದ ಆಗ್ತದೋ ಇಲ್ಲೋ ಅನ್ನೋ ಒಂದು ಪ್ರಶ್ನಾರ್ಥಕ ಚಿಹ್ನೆ ಬಂತು ಅಂದ್ರೆ ಅಲ್ಲಿ ಆತ್ಮವಿಶ್ವಾಸ ಇಲ್ಲ ಅಂತ ಅರ್ಥ. ಯಾವ ನಮ್ಮ ನಮ್ಮಲ್ಲಿ ನಮ್ಗೆ ಆತ್ಮವಿಶ್ವಾಸ ಇರುವುದಿಲ್ಲವೋ ಆಗ ನಾವು ಕೈಗೆತ್ತಿಕೊಂಡ ಆ ಕೆಲಸದಲ್ಲಿ ಸಫಲತೆಯೂ ಕೂಡ ಇರುವುದಿಲ್ಲ. ಅಲ್ಲಿ ಸೋಲು ಗೆಲುವುಗಳು ಹೊಯ್ದಾಟ ನಡೆದಿರ್ತವೆ. ಆದರೆ ನಮ್ಮ ಶಕ್ತಿ ಸಾಮರ್ಥ್ಯಕ್ಕೆ ಮೀರಿದ ಸ್ವಲ್ಪ ಹೆಚ್ಚಿಂದು ನಾವು ಬಯಸಿದ್ರೆ ನಮ್ಮಿಂದ ಸಾಧನೆ ಸಾಧ್ಯ ಆಗ್ತದೆ. ನನ್ನ ಶಕ್ತಿ ಸಾಮರ್ಥ್ಯ ಇಷ್ಟ ಅದ, ಆದ್ರೆ ನಾನು ಇಷ್ಟಕ್ಕೆ ಒಂದು ನನ್ನ ಗುರಿಯನ್ನು ಇಟ್ಕೊಂಡಂದ್ರೆ ಅಲ್ಲಿ ಒಂದು ಪ್ರಬಲವಾದ ಪ್ರಯತ್ನದಿಂದ ನಾನು ಅದನ್ನ ಸಾಧಿಸಲು ಸಾಧ್ಯವಾಗ್ತದೆ. ಆ ಸಂದರ್ಭದಲ್ಲಿ ನಮಗ ನಮ್ಮ ಮೇಲೆ ನನ್ನ ಆತ್ಮವಿಶ್ವಾಸ ಇರ್ಬೇಕು. ನನ್ನ ಶಕ್ತಿ ಸಾಮರ್ಥ್ಯ ನನ್ನ ಚೂರು ನಾ ಹೆಚ್ಚಿಗೆ ಮಾಡ್ಕೊಂತೀನಿ, ಅದನ್ನ ಸಾಧಿಸಿ ಸಾಧಿಸ್ತೀನಿ ಅನ್ನುವ ಒಂದು ಪ್ರಬಲವಾದ ನಂಬಿಕೆ ನಮ್ಮ ಮನಸ್ಸಿನ ನಮಗೆ. ಆ ನಂಬಿಕೆ ನಮ್ಮ ಮನಸ್ಸಿನ ನಮ್ಮಲ್ಲಿ ಇತ್ತು ಅಂದ್ರೆ ಆತ್ಮವಿಶ್ವಾಸ ನಮ್ಗ್ ನಮ್ಮ ಮೇಲೆ ನಮ್ಗೆ ಇರ್ತದ. ಇತ್ತು ಅಂದ್ರೆ ಸಾಧನೆ ಸಾಧ್ಯ ಆಗ್ತದೆ. ಅದಕ್ಕ ನಮ್ಮ ಮೇಲಿನ ನಮಗೆ ಆತ್ಮವಿಶ್ವಾಸ ಹೆಚ್ಚಿಸಿಕೊಳ್ಳುವ ಕೆಲಸವನ್ನು ನಾವು ನಿರಂತರವಾಗಿ ಮಾಡ್ತಾ ಹೋಗ್ಬೇಕು. ಬೇರೆಯವರ ಅನುಕರಣೆ ಮಾಡೋಣ ಆಗಿಲ್ಲ ಅಂತಲ್ಲ, ಆದ್ರೆ ಎಲ್ಲವೂ ಬೇರೆಯವರ ಅನುಕರಣೆ ಆದ್ರೆ ನಮ್ಮದೇನು ನಮ್ಮ ಜೀವನದಲ್ಲಿ ನಮ್ಮ ಜೀವನಕ್ಕೆ ನಮ್ಮದೇ ಆದ ಒಂದಿಷ್ಟು ಯೋಗ್ಯತೆ ಅದ, ಅರ್ಹತೆ ಅದ, ಸಾಮರ್ಥ್ಯಗಳದ, ಸೌಂದರ್ಯ ಅದ. ಬೇರೆಯವ್ರ ಜೀವನ ಅವ್ರ ಯೋಗ್ಯತೆ, ಅವ್ರ ಕ್ಷಮತೆ, ಅವ್ರ ಜೀವನದ ಸೌಂದರ್ಯ ಅದು ಅವ್ರಿಗೆ ಯಾಕೆ. ನಮಗೂ ಎಲ್ಲವೂ ಆದ, ಆದ್ರೆ ಸ್ವಲ್ಪ ವ್ಯತ್ಯಾಸ ಅದ ಅವ್ರಿಗೆ ನಮಗ. ನಮ್ಮ ಹಾಸಿಗೆನೇ ಬೇರೆ, ಅವ್ರ ಹಾಸಿಗೆನೇ ಬೇರೆ. ನಾವು ಎಷ್ಟು ಕಾಲು ಚಾಚ್ಬೇಕು ನಾವು ನಿರ್ಧಾರ ಮಾಡ್ಕೋ. ಅವರು ಹಾಸಿಗೆ ದೊಡ್ಡದಿರ್ಬೋದು, ನಮ್ದು ಹಾಸಿಗೆ ಚಿಕ್ಕದಿರ್ಬೋದು, ಅಥವಾ ಅವ್ರ ಹಾಸಿಗೆ ಚಿಕ್ಕದಿರ್ಬೋದು, ನಮ್ಮ ಹಾಸಿಗೆ ದೊಡ್ಡದಿರ್ಬೋದು, ಏನೋ ವ್ಯತ್ಯಾಸ ಅದ. ನಮ್ಮ ಸಾಮರ್ಥ್ಯನೂ ಹಾಗೆ.
ಸಾಮರ್ಥ್ಯಕ್ಕೆ ತಕ್ಕಂತೆ ನಾವು ನಿರ್ಧಾರಗಳನ್ನ ಮಾಡ್ತಾ ಹೋದೆವು ಅಂತಂದ್ರೆ, ನಮ್ಗೆ ಆಸಕ್ತಿಕರಾದ ಕ್ಷೇತ್ರದಲ್ಲಿ ನಾವು ಹೆಚ್ಚೆಚ್ಚು ಕೆಲಸ ಮಾಡ್ತಾ ಹೋದೆವು ಅಂತಾರೆ ನಮ್ಮ ಬೆಳವಣಿಗೆ ಆಗೇ ಆಗ್ತದೆ. ಅದ್ರಾಗ ಏನು ಅನುಮಾನನೇ ಇಲ್ಲ. ಈ ಬೆಳವಣಿಗೆ ಮಾಡ್ಕೋ ಸಲುವಾಗಿ ಮೊದಲು ನಮ್ಮನ್ನ ನಾವು ಸರಿಯಾಗಿ ತಿಳ್ಕೊಬೇಕು. ನಮ್ಮನ್ನ ನಾವು ಸರಿಯಾಗಿ ತಿಳ್ಕೊಬೇಕಂದ್ರೆ ಅನೇಕ ಕ್ಷೇತ್ರಗಳಲ್ಲಿ ಮನಸ್ಸು ಕೆಲವೊಂದ್ಸರಿ ಏನಾಗ್ತದೆ, ಇದು ನನಗೆ ಇಷ್ಟ ಆಗ್ತದ, ಅದು ನನಗೆ ಇಷ್ಟ ಆಗ್ತದ ಅಂತ ಅನಿಸ್ತದ. ಆದ್ರೆ ನಾವು ಯಾವ ಕ್ಷೇತ್ರದಲ್ಲಿ ಯಾವ ವಿಷಯದಲ್ಲಿ ಹೆಚ್ಚು ಮೈಮನಸ್ಸು ಮುಳುಗಿ ಕೆಲಸ ಮಾಡ್ತೀವಿ ಅನ್ನೋ ಗಮನಿಸು, ಅದು ನಮ್ದು. ಯಾಕಂದ್ರೆ ಅಲ್ಲಿ ನಮ್ಗೆ ಇಷ್ಟವಾದ ಕ್ಷೇತ್ರ ಇತ್ತಂದ್ರೆ, ಇಷ್ಟವಾದ ಕೆಲಸ ಇತ್ತಂದ್ರೆ ಅಲ್ಲಿ ಗಡಿಯಾರ ನೋಡಕ್ ಹೋಗಲ್ಲ ನಾವು. ಸುಮ್ಮ ಅದ್ರಲ್ಲಿ ಆನಂದ ಇರ್ತದ, ಕೆಲಸ ಮಾಡ್ತಾ ಹೊಂಟಿರ್ತೀವಿ. ಅದರಿಂದ ನಮ್ಗೆ ಖುಷಿ ಸಿಗ್ತದ. ಮರ್ತವ್ರು ಎಷ್ಟರ ಕೆಲಸ ಮಾಡಕ್ ನಿಂದ್ರಸಂತ, ಯಾಕಂದ್ರೆ ನಮ್ಗೆ ಆನಂದ ಸಿಗ್ತಿರ್ತದ, ಅದರಿಂದ ದಣಿವಾಗ್ತಿರಲ್ಲ, ಕೆಲಸ ಮಾಡ್ತಾ ಇರ್ತೀವಿ. ಅದು ನಮ್ಮ ಕ್ಷೇತ್ರ. ಯಾವ ಕ್ಷ ಕೆಲಸದಲ್ಲಿ ಬೇಸರ ಬರ್ತದ, ಯಾವ ಕೆಲಸವು ನಮಗೆ ಆ ಹೊರೆ ಅನ್ನಿಸ್ತದ, ಅದು ನಮ್ಮ ಕ್ಷೇತ್ರ ಅಲ್ಲ. ನಮ್ಗೆ ಇಷ್ಟವಾದ ಕೆಲಸ ಹೊರೆ ಅನ್ಸೋದಿಲ್ಲ, ಹೊರೆ ಇದ್ರೂ ಕೂಡ ಹೊರೆ ಅನ್ಸೋದಿಲ್ಲ ಅದು. ಅದು ನಮ್ಮ ಕ್ಷೇತ್ರ. ಆ ಕ್ಷೇತ್ರದಲ್ಲಿ ನಾವೇ ಬೆಳಿಬೇಕಂದ್ರೆ ನಮ್ಮ ಸಾಮರ್ಥ್ಯ ಅಲ್ಲಿ ಹೆಚ್ಚಿಗತ್ತು, ನಮ್ಮ ಆತ್ಮವಿಶ್ವಾಸ ಅಲ್ಲಿ ಹೆಚ್ಚಿಗಿತ್ತು ಅಂಥದ್ದನ್ನೇ ನಾವು ಆಯ್ಕೆ ಮಾಡಿಕೊಂಡು ಮುಂದುವರಿಬೇಕು. ಧನ್ಯವಾದಗಳು.